ಹರಿ ಓಂ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್. ಅಕ್ಷಯ ತೃತೀಯ ನಮಗೆಲ್ಲ ಗೊತ್ತೇ ಇದೆ. ಮೇ 10ನೇ ತಾರೀಕು ಶುಕ್ರವಾರ ದಿನ, ವಿಶೇಷವಾಗಿ ಶುಕ್ರವಾರ ಬರ್ತಾ ಇದೆ ಅಕ್ಷಯ ತೃತೀಯ. ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಲು, ಅದೇ ರೀತಿ ನಮ್ಮ ಬದುಕಿನಲ್ಲಿ ಹಣ, ಐಶ್ವರ್ಯ, ಸಂಪತ್ತನ್ನು ಗಳಿಸಲು ಉತ್ತಮವಾದ ಒಂದು ದಿನ ಯಾವುದು ಅಂತ ಕೇಳಿದರೆ ಅದು ಅಕ್ಷಯ ತೃತೀಯ. ಅಕ್ಷಯ ಅಂದರೆ ನಮಗೆಲ್ಲ ಗೊತ್ತೇ ಇದೆ, ಯಾವ ವಸ್ತು ಮುಗಿಯಲ್ವೋ, ಯಾವ ವಸ್ತು ಕ್ಷಯ ಆಗುವುದಿಲ್ವೋ ಅದೇ ಅಕ್ಷಯ ತೃತೀಯ. ಇಂದಿನ ಸಂಚಿಕೆಯಲ್ಲಿ ಅಕ್ಷಯ ತೃತೀಯ ವಿಚಾರವಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ, ಅಂದರೆ ಅಕ್ಷಯ ತೃತೀಯ ದಿನದಂದು, ಶುಕ್ರವಾರ ದಿನದಂದು ನಿಮ್ಮ ಮನೆಯ ಮುಖ್ಯ ದ್ವಾರ ಬಾಗಿಲಿನಲ್ಲಿ ನಾವು ಹೇಳ್ತಕ್ಕಂಥ ಇವತ್ತಿನ ಈ ರೆಮಿಡಿಯನ್ನು, ಅಂದರೆ ತಂತ್ರವನ್ನು ಮಾಡಿದ್ದೆ ಆದರೆ ನಿಮಗೆ ಅಷ್ಟ ಐಶ್ವರ್ಯಗಳು ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಏನಂತ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮೊದಲಾಗಿ ಶುಕ್ರವಾರ ಬರುವುದರಿಂದ ತುಂಬ ವಿಶೇಷ, ಲಕ್ಷ್ಮಿಯ ದಿನ ಅಂತಲೂ ನಾವು ಹೇಳ್ಬೋದು. ಶುಕ್ರವಾರ ಮೊದಲಾಗಿ ನಿಮ್ಮ ಮನೆಯನ್ನು ಸ್ವಚ್ಛ ಮಾಡಿ. ಯಾವುದರಲ್ಲಿ? ಪ್ರತಿದಿನ ಸ್ವಚ್ಛ ಮಾಡ್ತೀರಾ ಮನೆಯನ್ನು ಅಥವಾ ದೇವರ ಕೋಣ? ಆದರೆ ಯಾರೆಲ್ಲ ಮಾಡಲ್ಲ ಅವರು ಶುಕ್ರವಾರ ಮಾಡಲೇಬೇಕು. ಯಾವ ಅಕ್ಷಯ ತೃತೀಯ ದಿನದ ಶುಕ್ರವಾರ ಮಾಡಲೇಬೇಕು. ಯಾವುದರಲ್ಲಿ ಮಾಡಬೇಕಂದ್ರೆ ನೀವು ನೀವು ಸ್ವಚ್ಛ ಮಾಡ್ತಕ್ಕಂಥ ನೀರಿಗೆ ಹರಳುಪ್ಪು, ಅಂದರೆ ಕಲ್ಲುಪ್ಪು ಮತ್ತು ಅರಶಿನವನ್ನು ಸೇರಿಸಿ ಮನೆಯನ್ನು ಸ್ವಚ್ಛ ಮಾಡಬೇಕು. ಸೊ ಅಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಹೋಗುತ್ತೆ, ನೆಗೆಟಿವ್ ವೈಬ್ಸ್ ಎಲ್ಲ ಇರುತ್ತೆ. ತುಂಬ ತುಂಬ ಜನ ಬಂದಿರ್ತಾರೆ, ಏನೇನೋ ನಾವು ತಿಂದಿರ್ತೇವೆ, ಅಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ. ನೆಗೆಟಿವ್ ಎನರ್ಜಿ ಇದ್ದಾಗ ಅಲ್ಲಿ ನಮಗೆ ಪಾಸಿಟಿವ್ ಸಿಗಲ್ಲ ಯಾವ ವಿಚಾರದಲ್ಲೂ. ಸೊ ಮನೆಯಲ್ಲಿ ಗಲಾಟೆ ಆಗ್ತಾ ಇರ್ಬೋದು, ಹಣಕಾಸಿನ ತೊಂದರೆ ಇರ್ಬೋದು, ಮನಸ್ಸಿಗೆ ನೆಮ್ಮದಿ ಇರದೇ ಇರ್ಬೋದು. ಸೊ ಅಂತಹ ಸಮಯದಲ್ಲಿ ನೀವು ನಾಳಿದ್ದು ಅಂದರೆ ಅಕ್ಷಯ ತೃತೀಯ ದಿನ ನಿಮ್ಮ ಮನೆಯನ್ನು ಸ್ವಚ್ಛ ಮಾಡಬೇಕು, ಅರಶಿನ ಮತ್ತು ಉಪ್ಪನ್ನು ಹಾಕಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಬೇಡದ ವಸ್ತುಗಳೇನಾದರೂ ಇದ್ದರೆ, ಅದು ಗ್ಲಾಸ್ ಇರ್ಬೋದು, ಅಂದರೆ ಡ್ಯಾಮೇಜ್ ಆದ ಗ್ಲಾಸ್, ಒಡೆದಿರ್ತಕ್ಕಂಥ ಗ್ಲಾಸ್, ಅದನ್ನೆಲ್ಲ ಹೊರಗೆ ಹಾಕಿ. ಮುಂಚಿನ ಮುಂಚಿನ ದಿನವೇ ಹೊರಗೆ ಹಾಕ್ಬೋದು. ಅದೇ ರೀತಿ ಆವತ್ತಿನ ದಿನ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಕಲೆ ಬರಲು, ಅಂದರೆ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಲು, ಹಣ ಅಂದರೆ ವರ್ಷ ಪೂರ್ತಿ ನಿಮಗೆ ದುಡಿದ ಹಣ ಕೈಯಲ್ಲಿ ನಿಲ್ಲಬೇಕು, ಕೆಲಸ ಕಾರ್ಯಗಳು ನಿರಂತರವಾಗಿ ಸಾಗಬೇಕಿದ್ರೆ ಇವತ್ತಿನ ರೆಮಿಡಿ ಇಷ್ಟೇ. ನಿಮ್ಮ ಮುಖ್ಯ ದ್ವಾರದಲ್ಲಿ ಸ್ವಸ್ತಿಕನ್ನು ಬರೀಬೇಕು. ಯಾವ ರೀತಿ ಬರೀಬೇಕು ನೋಡಿ, ಸ್ವಸ್ತಿಕ್ ನಿಮಗೆ ಡಿಸ್ಪ್ಲೇಯಲ್ಲಿ ಬರ್ತಾ ಇದೆ, ಅದೇ ರೀತಿ ಸ್ವಸ್ತಿಕನ್ನು ಬರೀಬೇಕು. ಯಾವುದರಲ್ಲಿ ಬರೀಬೇಕು? ನಿಮ್ಮ ಮನೆಯಲ್ಲಿ ಅರಶಿನ ಇದ್ದೇ ಇದೆ, ಒರಿಜಿನಲ್ ಅರಶಿನ ಇರಬೇಕು. ಅರಶಿನ ಪುಡಿ ಕೊಂಬಿನಿಂದ ಮಾಡಿರ್ತಕ್ಕಂಥದ್ದು, ಅರಿಶಿನ ಕೊಂಬಿನ ಮಾಡಿರ್ತಕ್ಕಂಥ ಅರಶಿನ ಹುಡಿ ಇದ್ದರೆ ತುಂಬ ಒಳ್ಳೆಯದು. ಆ ಅರಶಿನ ಹುಡಿಯಲ್ಲಿ ಸ್ವಲ್ಪ ಅದಕ್ಕೆ ನೀರನ್ನು ಹಾಕಿ ಮಿಕ್ಸ್ ಮಾಡಿ. ಅರಶಿನ ಹುಡಿ ಇಲ್ಲ ಅಂದರೆ ಗಂಧ ಕೂಡ ಯೂಸ್ ಮಾಡ್ಬೋದು. ಅರಶಿನ ಹುಡಿಯಲ್ಲಿ ನೀವು ಸ್ವಸ್ತಿಕನ್ನು ಬರಿಬೇಕು. ಯಾವುದು? ಬಾಗಿಲ ಎರಡು ಮೂಲೆಗೂ, ಲೆಫ್ಟ್ ಆ್ಯಂಡ್ ರೈಟ್, ಅವೆರಡು ಮೂಲೆಗೂ ಅರಶಿನದ ಹುಡಿಯಲ್ಲಿ ನೀವು ಸ್ವಸ್ತಿಕನ್ನು ಬರಿಬೇಕು. ಸರಿಯಾದ ಕ್ರಮದಲ್ಲಿ ಸ್ವಸ್ತಿಕನ್ನು ಬರಿಬೇಕು. ಸೊ ನೋಡಿ, ಡಿಸ್ಪ್ಲೇಯಲ್ಲಿ ಬರ್ತಾ ಇದೆ. ಅದೇ ರೀತಿ ನೀವು ಡಿಸ್ಪ್ಲೇಲಿ ಯಾವ ರೀತಿ ಬರ್ತಾ ಇದೆಯೋ ಅದೇ ರೀತಿ ನೀವು ಸ್ವಸ್ತಿಕನ್ನು ಬರೆಯಿರಿ. ಸೊ ಬರೆದು ನೋಡಿ. ಮುಂದಿನ ಅದು ಮತ್ತೆ ಅದಾಗೆ ಇರಲಿ, ಅದನ್ನು ಒರೆಸ್ಲಿಕ್ಕೆ ಹೋಗಬೇಡಿ. ಮುಂದಿನ ಶುಕ್ರವಾರ ಬೇಕಾದರೆ ನೀವು ಚೇಂಜ್ ಮಾಡಿ ಇನ್ನೊಂದು ಸ್ವಸ್ತಿಕನ್ನು ಬರಿಬಹುದು. ಅಲ್ಲಿ ತನಕ ಅಲ್ಲೇ ಇರಲಿ. ಸೊ ಬರೆದು ನೋಡಿ, ನಿಮ್ಮ ಬದುಕಿನಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾಗಿ ನಮಗೆ ಹಣಕಾಸಿನ ವಿಚಾರ ಎಲ್ರಿಗೂ ಬೇಕಾಗಿರೋದೇ ಹಣಕಾಸು. ಆ ಹಣಕಾಸಿನ ವಿಚಾರದಲ್ಲಿ 100% ಚೇಂಜಸ್ ಆಗೇ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. ಅದೇ ರೀತಿ ಯಾರೆಲ್ಲ ಇಲ್ಲಿ ತನಕ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.